ನಮಸ್ಕಾರ. ಇಂದಿನ ವಾರ್ತೆಗಳು. ಸೂರ್ಯನ ತಾಪಕ್ಕೆ ಐವತ್ತು ಬಲಿ. ದೇಶಾದ್ಯಂತ ದಿನದಿಂದ ದಿನಕ್ಕೆ ಸೂರ್ಯನ ತಾಪ ಹೆಚ್ಚಾಗುತ್ತಲೇ ಇದೆ. ಉತ್ತರ ಭಾರತದಲ್ಲಿ ಬಿಸಿಲಿನ ಹೊಡೆತಕ್ಕೆ ಜನರು ತಲ್ಲಣಗೊಂಡಿದ್ದಾರೆ. ಈವರೆಗೆ ಐವತ್ತಕ್ಕೂ ಹೆಚ್ಚು ಜನರು ಬಲಿಯಾಗಿದ್ದಾರೆ. ಈ ಪೈಕಿ ಬಿಹಾರದಲ್ಲಿ ಹತ್ತೊಂಬತ್ತು ಜನ ಮತ್ತು ಒಡಿಶಾದಲ್ಲಿ ಹನ್ನೆರಡು ಜನ ಜೀವತೆತ್ತಿದ್ದಾರೆ. ಗರಿಷ್ಠ ಫಲಿತಾಂಶ: ನಾಗ್ಪುರದಲ್ಲಿ ನಾಲ್ಕು ಉಷ್ಣಾಂಶ ದಾಖಲು. ಕೇಂದ್ರದಲ್ಲಿ ಐವತ್ತ ನಾಲ್ಕು ಡಿಗ್ರಿ, ಮತ್ತೊಂದರಲ್ಲಿ ಐವತ್ತಾರು ಡಿಗ್ರಿ ತೋರಿಸಿದೆ. ಅಚ್ಚರಿ ಎಂದರೆ ಉಳಿದ ಕೇಂದ್ರಗಳಲ್ಲಿ ನಲವತ್ನಾಲ್ಕು ಡಿಗ್ರಿ ಉಷ್ಣಾಂಶ ದಾಖಲಾಗಿದೆ. ಮೂವತ್ತಾರು ಗಂಟೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಸಾವು. ಬಿಹಾರ, ಜಾರ್ಖಂಡ್ ಮತ್ತು ಒಡಿಶಾ ತೀವ್ರದ ತೀವ್ರವಾದ ಬಿಸಿಲು ಬಿಸಿಲುಗಾಳಿಗೆ ಜನಜೀವನ ತತ್ತರಿಸಿದೆ. ಒಡಿಶಾದ ರೂರ್ಕೆಲಾ ಆಸ್ಪತ್ರೆಯಲ್ಲಿ ಹನ್ನೆರಡು ಜನರನ್ನು ಕೊನೆಯುಳಿಸಿದ್ದಾರೆ. ಈ ರಾಜ್ಯದಲ್ಲಿ ನಲವತ್ನಾಲ್ಕರಿಂದ ನಲವತ್ತೇಳು ಡಿಗ್ರಿ ಸೆಲ್ಸಿಯಸ್ವರೆಗೆ ದಾಖಲಾದ ಉಷ್ಣಾಂಶ ದಾಖಲಾಗಿದೆ. ವಿವಿಧ ರಾಜ್ಯಗಳಲ್ಲಿ ಸತ್ತವರ ಸಂಖ್ಯೆ: ಬಿಹಾರ ಮೂವತ್ತೆರಡು, ಒಡಿಶಾ ಹನ್ನೆರಡು, ಜಾರ್ಖಂಡ್ ಮತ್ತು ರಾಜಸ್ಥಾನ ತಲಾ ಐದು, ಉತ್ತರ ಪ್ರದೇಶ ಮತ್ತು ದೆಹಲಿ ತಲಾ ಒಂದು. ಬಿಸಿಲಿನ ತಾಪಕ್ಕೆ ಬಿಹಾರದಲ್ಲಿ ಹತ್ತೊಂಬತ್ತು, ಒಡಿಶಾದಲ್ಲಿ ಹನ್ನೆರಡು ಸಾವು. ನಾಗ್ಪುರದಲ್ಲಿ ಐವತ್ತಾರು ಡಿಗ್ರಿ ಗರಿಷ್ಠ ಉಷ್ಣಾಂಶ ದಾಖಲು. ದೆಹಲಿಯಲ್ಲಿ ಭಾರೀ ನೀರಿನ ಸಮಸ್ಯೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.